ಹಾಯ್ ಗೈಸ್, ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಇವಾಗ ಟೈಮ್ ಬಂದ್ಬಿಟ್ಟು 1:30 ನೋಡಿ. ಇವಾಗ ಬಂದ್ಬಿಟ್ಟು ನಾಲತವಾಡ ಬಸ್ ಸ್ಟ್ಯಾಂಡಲ್ಲಿ ಇದೀನಿ ನೋಡಿ. ಇಲ್ಲೆಲ್ಲ ನೋಡಿ ಎಮ್ಮೆಗಳು ನೋಡ್ತವೆ ಮತ್ತು ಜನನು. ಏನು ಒಂಥರ ಬಸ್ ಸ್ಟ್ಯಾಂಡ್ ಟೈಪನೇ ಇಲ್ಲ ಗುರು ಇದು. ನೋಡಿ ಈ ಥರ ಇದೆ ಬಸ್ ಸ್ಟ್ಯಾಂಡು. ಇಲ್ಲಿ ನೋಡಿ ಒಂದು ಕಾಣಿಸ್ತಿದೆ ಅಲ್ಲಿ ಮುಂದೆ ಮುದ್ದೇಬಿಹಾಳ ಡಿಪೋ ನೋಡಿ ಗಾಡಿ ಇದು ನೋಡಿ ಓಡ್ತಾ ಇದೆ. ರೂಟ್ ಬಂದ್ಬಿಟ್ಟು K 28 F 1866 ನೋಡಿ ಇದು ಬೋರ್ಡ್. ಆ್ಯಕ್ಚುಲಿನೇ ಈಗ ನಾಲತವಾಡ ಮುದ್ದೇಬಿಹಾಳ ಇತ್ತು, ಬೋರ್ಡ್ ಚೇಂಜ್ ಮಾಡಿದಾನೆ, ಬೋರ್ಡ್ ಅವ್ರು ತೆಗೆದಿದ್ದಾನೆ. ಬನ್ನಿ, ಎರಡು ಆಯುವ ಗಾಡಿ ಬಂದು, ಒಂದು ಬೆಳಗಾವಿ, ಒಂದು ಲಾಂಗ್ ರೈಡರ್ ಬೆಳಗಾವಿ ಗಾಡಿ ಬಂದು ಕಾಣಿಸ್ತಿದೆ ಅನ್ಕೊಂತೀನಿ ನಿಮಗೆ. ಬೆಳಗಾವಿ ನಾಲತವಾಡ ಬೆಳಗಾವಿ ನೋಡಿ ಇದು. ನೋಡಿ ಕಾಣಿಸ್ತಿದೆ ಅನ್ಕೊಂತೀನಿ. ಬೆಳಗಾವಿ ನಾಲತವಾಡ ವಾಯ್ ಬಂದ್ಬಿಟ್ಟು ಯರಗಂಟಿ, ಲೋಕಾಪುರ್, ಬಾಗಲಕೋಟೆ, ಆಲಮಟ್ಟಿ, ಮುದ್ದೇಬಿಹಾಳ್, ನಾಲತವಾಡ. ಬೆಳಗಾವಿ ಥರ್ಡ್ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ ಇದು. BS ನೋಡಿ ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ ನೋಡಿ ಇವಾಗ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ನಾಲತವಾಡ ಬಸ್ ನಿಲ್ದಾಣ ಸಖತ್ ಕಟ್ಟಿದ್ದಾರೆ ಗುರು ಬಸ್ ಸ್ಟ್ಯಾಂಡ್ನು. ಬನ್ನಿ ಒಳಗಡೆ ನೋಡೋಣ ಯಾವ ಟೈಪ್ ಇದೆ ನೋಡಿ. ನಮ್ಮ ಜನ ಎಷ್ಟು ಬುದ್ಧಿವಾದ ಹೇಳಿದ್ರು ಅದೇ ಹಣೆ ಬರ. ನೋಡಿ ಅಲ್ಲೊಂದು ಬಂದಿದೆ ನೋಡಿ ಇವಾಗ. ನಾಲತವಾಡ ಲಿಂಗಸೂರು ನೋಡಿ ಅದು K 36 F 1388 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಐಚರ್ ಗಾಡಿ, BS3 ಗಾಡಿ. ಬೆಳಗಾವಿ ನಾಲತವಾಡ BS6 operate ಮಾಡ್ತೇವೆ ನೋಡಿ ಇಲ್ಲಿಗೆ ಬೆಳಗಾವಿ. ಇಲ್ಲಿ ಆ್ಯಕ್ಚುಲಿ ಗಾಡಿಗಳು ಭಾಳ ಇದ್ದು ಈ ರೀಸೆಂಟ್ಲಿ ಕ್ಯಾನ್ಸಲ್ ಆಗಿದೆ. ವೈದರು ಜಮಖಂಡಿ ಒಂದಿತ್ತು, ಅದನ್ನು ಕ್ಯಾನ್ಸಲ್ ಆಗಿದೆ ಇಲ್ಲಿಂದ. ಬನ್ನಿ ಇಲ್ಲೊಂದು BS3 ಗಾಡಿ ನಿಂತಿದೆ ನೋಡಿ, ತಾಳಿಕೋಟೆ ಡಿಪೋ K 28 F 1936 ನೋಡಿ. ಬನ್ನಿ ಫ್ರಂಟ್ ನೋಡ್ಕೊಂಡು ನೋಡಿ, ತಾಳಿಕೋಟೆ ನಾಲತವಾಡ ವಾಯ್ ಬಂದ್ಬಿಟ್ಟು. ಬನ್ನಿ ನೋಡೋಣ, ವಾಯ್ ನೋಡೋಣ ಅಂತೇಳಿ. ಆ್ಯಕ್ಚುಲಿ ಸೋಮನಾಳ, ಶಿವಪುರ್, ಚವನೆಬಾವಿ ತಾಳಿಕೋಟೆ ಡಿಪೋ ನೋಡಿ ಇದು. ನೋಡಿ, ಇದು ಬಂದು ನೋಡಿ ಬಸವನ ಬಾಗೇವಾಡಿ ಟು ಮಂತ್ರಾಲಯ. ಈ ಅಂದರೆ ಗಾಡಿ ಚೇಂಜ್ ಮಾಡಿದೆ ನೋಡಿ ಕುರಿ. ಇವಾಗ K 28 F 2443 ನೋಡಿ. ಬಸವನ ಬಾಗೇವಾಡಿ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಇದು ಬಿಜಾಪುರ್ಲಿಂದ ಆಪ್ರೇಟ್ ಮಾಡ್ತಾನೆ ನೋಡಿ. ಬಸವನ ಬಾಗೇವಾಡಿ ಮಂತ್ರಾಲಯ ವಾಯ ಬಂದ್ಬಿಟ್ಟು, ಸಾರಿ, ಬಿಜಾಪುರ್ ಮಂತ್ರಾಲಯ ವಾಯ ಬಸವನ ಬಾಗೇವಾಡಿ, ಮುದ್ದೇಬಿಹಾಳ್, ಲಿಂಗಸೂರು, ಕವಿತಾಳ್, ಸಿರವಾರ್, ರಾಯಚೂರು, ಮಂತ್ರಾಲಯ. ಬಸವನ ಬಾಗೇವಾಡಿ ಡಿಪೋ ನೋಡಿ ಇದು K 28 F 2443. ನೋಡಿ, ಜಸ್ಟ್ ಇವಾಗ ಬಂತು ಗಾಡಿ. ಹಾಂ, ಲಿಂಗಸೂರು ಟು ಮುದ್ದೇಬಿಹಾಳ್ ನೋಡಿ. ಬನ್ನಿ ನೋಡೋಣ. ಅದಕ್ಕೂ ಕ್ರೌಡ್ ಇದೆ ಗುರು ಬಸ್ಸು. ನೋಡಿ, ಲಿಂಗಸೂರು ಟು ಮುದ್ದೇಬಿಹಾಳ್ ವಾಯ ಬಂದ್ಬಿಟ್ಟು ಜಾವೂರ್ ಕ್ರಾಸ್, ನಾರಾಯಣಪುರ್, ನಾಲತವಾಡ, ಮುದ್ದೇಬಿಹಾಳ್. ಲಿಂಗಸೂರು ಡಿಪೋ ಆಪ್ರೇಟ್ ಮಾಡ್ತಾರೋ. K 36 F 1144 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. BS3 ಗಾಡಿ ಲೈಲ್ಯಾಂಡ್. IMS ಕೋಚ್ಗೆ ಬರೀ IMS ಗಾಡಿ ನೋಡಿ. ಇದು ಬಂದ್ಬಿಟ್ಟು ಮಂತ್ರಾಲಯ ಟು ಬಸವನ ಬಾಗೇವಾಡಿ ಬಿಜಾಪುರ್ ನೋಡಿ. ವಾಯ್ ಬಂದ್ಬಿಟ್ಟು ರಾಯಚೂರು, ಸಿರವಾರ್, ಕವಿತಾಳು, ಲಿಂಗಸೂರು, ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, ಬಿಜಾಪುರ್. K 28 F 2209 ನೋಡಿ. ಐಚರ್ ಗಾಡಿ, BS4 ಗಾಡಿ ನೋಡಿ ಇದು. ನೋಡಿ, ಆ ಮುದ್ದೇಬಿಹಾಳ್ ಲಿಂಗಸೂರು ಓಡ್ತಾ ಇದೆ ನೋಡಿ ಗಾಡಿ. ಇವಾಗ ಬಂದ್ಬಿಟ್ಟು 2 ಗಂಟೆ ಆಗಿದೆ. ಈ ಗಾಡಿಯಲ್ಲಿ ಎಕ್ಸಿಟ್ ಆಗ್ತಿದೆ ನೋಡಿ ಗಾಡಿ. ಆಲ್ಮೋಸ್ಟ್ 5 ನಿಮಿಷಕ್ಕೊಂದಿದೆ ಗುರು ಇಲ್ಲಿ ಲಿಂಗಸೂರಿಗೆ. ಇವಾಗ ನೋಡೋಕ್ಕೆ 5 ನಿಮಿಷಕ್ಕೆ 3 ಗಾಡಿ ಅದು ಇಲ್ಲಿಂದ ಓಡ್ತಾ ಇದೆ ಗಾಡಿ. BS3 ಗಾಡಿ ಲೈಲೆಟ್ ನೋಡಿ, ಇನ್ನೂ ಹೋಗಿಲ್ಲ. ನಾಲ್ತೋಡ ಬೆಳಗಾವಿ. ಅವನು ಕುಂದಿದ್ದಾನಲ್ಲ, ಅವನ ಫ್ರೆಂಡ್ ನೋಡಿ, ಅವನು ಇಲ್ಲೇ ಇರೋ ಲೋಕಲ್ಲು, ನಾಲ್ತೋಡಲ್ಲಿ ಇರೋದು ನೋಡಿ ಅವನು. ಅವನು ನನ್ನ ಫ್ರೆಂಡು, ಇಲ್ಲೇ ಇರೋದು ನಾಲ್ತೋಡಲ್ಲಿ ನೋಡಿ. ಈ ಥರ ಇದೆ ಬಸ್ ಸ್ಟ್ಯಾಂಡ್ ಮಾತ್ರ ಸಖತ್ತಿದೆ ಬಿಡಿ. ನೋಡಿ, ಇವಾಗ ಪಾಯಿಂಟ್ಗೆ ಹಾಕಿದ್ದಾರೆ ನೋಡಿ. ಬೆಳಗಾವಿ ಗಾಡಿನ ಪಾಯಿಂಟ್ಗೆ ಹಾಕಿದ್ದಾರೆ. ಟೈಮ್ ಬಂದ್ಬಿಟ್ಟು 2:05 ಆಗಿದೆ ಇವಾಗ. ಈ ಗಾಡೀಲಿ ಈ ಟೈಮಲ್ಲಿ ಇರುತ್ತೆ ನೋಡಿ ಇವಾಗ. ನೋಡಿ, ನಾಲತವಾಡ ಬೆಳಗಾವಿ ವಾಯ ಬಂದ್ಬಿಟ್ಟು ಮುದ್ದೇಬಿಹಾಳ, ನಿಡಗುಂದಿ, ನಾಲತವಾಡ, ಪಂಪ್, ಬಾಗಲಕೋಟೆ, ಲೋಕಾಪುರ, ಬೆಳಗಾವಿ.
ನೋಡಿ, ಮುದ್ದೇಬಿಹಾಳ ಟು ನಾರಾಯಣಪುರ ನೋಡಿ, ವಾಯ ಬಂದ್ಬಿಟ್ಟು ನಾಲತವಾಡ. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 28 F 2122 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಟೈಮ್ ಬಂದ್ಬಿಟ್ಟು 2:30 ಆಗ್ತದೆ. ಇವಾಗ ಎಕ್ಸಿಟ್ ಆಗ್ತಿದೆ ನೋಡಿ ಗಾಡಿ ಇದು. ನೋಡಿ, ವಾಸ್ಕೋ ನಾರಾಯಣಪುರ ನೋಡಿ, ವಾಯ ಬಂದ್ಬಿಟ್ಟು ಮುದ್ದೇಬಿಹಾಳ, ಪೋಂಡಾ, ಬೆಳಗಾವಿ, ಲೋಕಾಪುರ್, ಬಾಗಲಕೋಟೆ, ಮುದ್ದೇಬಿಹಾಳ, ನಾಲ್ತೋಡ್, ನಾರಾಯಣಪುರ. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. BS6 ಗಾಡಿ ನೋಡಿ. K 28 F 2577 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. KMS body ಲಾಲೆಟ್. ಓ, ಯಾರ ಬಂದ್ಬಿಟ್ರು ನೋಡಿ. ಮುದ್ದೇಬಿಹಾಳ ಡಿಪೋದವ್ರದ್ದು ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಯಾದಗಿರಿ ಡಿವಿಷನ್ ಆಗುತ್ತೆ ನಾರಾಯಣಪುರ ಬಂದ್ಬಿಟ್ಟು. ಅದು ಬಂದ್ಬಿಟ್ಟು ಬಿಜಾಪುರ ಡಿವಿಷನ್ನೇ ಅದು ನೋಡಿ. ನಾಲತವಾಡ ಮಂಗಳೂರು ನೋಡಿ ಗಾಡಿ ಅದು. ಬನ್ನಿ ನೋಡೋಣ ಅದೊಂದು. ನೋಡಿ, ಇದು ಬಂದ್ಬಿಟ್ಟು ನಾಲತವಾಡ ಮಂಗಳೂರು ನೋಡಿ ಇದು. ವಾಯ್ ಬಂದ್ಬಿಟ್ಟು ಮುದ್ದೇಬಿಹಾಳ, ಹಾಲ್ಮಂಟಿ, ಬಾಗಲಕೋಟೆ, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಯಲ್ಲಾಪುರ್, ಅಂಕೋಲ, ಉಡುಪಿ, ಮಂಗಳೂರು. K 28 F 2588 ನೋಡಿ ಇದು. KMS body, BS6 ಗಾಡಿ. ಮುದ್ದೇಬಿಹಾಳ ಡಿಪೋ ನೋಡಿ ಇದು. ನೋಡಿ, ಯಾದಗಿರಿ ಟು ಬೆಳಗಾವಿ ವಾಯ್ ಬಂದ್ಬಿಟ್ಟು ಅತ್ತಿಗೂಡೂರು, ಸುರಪುರ್, ಹುಣಸಗಿ, ನಾರಾಯಣಪುರ್, ನಾಲತವಾಡ, ಮುದ್ದೇಬಿಹಾಳ, ಬಾಗಲಕೋಟೆ, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ. ಸುರಪುರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. K 33 F 658 ನೋಡಿ. ಸುರಪುರ ಡಿಪೋ ಆಪರೇಟ್ ಮಾಡ್ತಾರೆ, ಯಾದಗಿರಿ ಬೆಳಗಾವಿ. ನಾಲತವಾಡ ಲಿಂಗಸೂರು ನೋಡಿ ಇದು. ಒಳಗೆ ಬಂದ್ಬಿಟ್ಟು ನಾರಾಯಣಪುರ್, ಜಾವೂರ್ ಕ್ರಾಸ್, ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. BS3 ಗಾಡಿ, ಐಚರ್ ಗಾಡಿ ನೋಡಿ, KMS body ನೋಡಿ. ಕರ್ನಾಟಕದ್ದು ಅಭಿಮಾನ ನೋಡಿ ಯಾವ ಥರ ಇದೆ. ಎಲ್ಲ ಸ್ಟಿಕ್ಕರಿಂಗ್ ಮಾಡಿಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಸಖತ್ ಮಾಡಿದ್ರೆ ಮುದ್ದೇಬಿಹಾಳ ಡಿಪೋ ಅದು. ನೋಡಿ, ನಾಲತವಾಡ ಮುದ್ದೇಬಿಹಾಳ ನೋಡಿ. ಇವಾಗ ಬಂದ್ಬಿಟ್ಟು ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ. K 28 F 2141 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಹುಣಸಗಿ ಟು ನಾಲತವಾಡ ವಾಯ್ ಬಂದ್ಬಿಟ್ಟು ಕೊಡೆಕಲ್ಲು, ಎಣಗುಡುಗೇರಿ ಅಂತ ನೋಡಿ. ಸುರಪುರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 33 F 203 ನೋಡಿ. ಎಣಗೇರಿ, ಸಾರಿ, ಎಣವಡಗೇರಿ ಅಂತ ನೋಡಿ ಇದು ವಾಯ್.